ನಮಸ್ಕಾರ ಕರ್ನಾಟಕ. ಈ ಹಿಂದೆ ನಾನು ತಮ್ಮ ಒಂದು ಎದುರಿಗೆ ಒಂದು ವಿಷಯ ತಂದಿದ್ದೆ, ಸರ್ಕಾರಿ ಶಾಲೆಗಳ ಬಗ್ಗೆ. ಸರ್ಕಾರಿ ಶಾಲೆಗಳ ಒಂದು ಜವಾಬ್ದಾರಿ ಇಲ್ಲಿನ ಜಿಲ್ಲೆಯಲ್ಲಿ ಕೆಲಸ ಮಾಡ್ತಕ್ಕಂಥ ಅಧಿಕಾರಿಗಳು ತಗೊಳ್ತಾ ಇಲ್ಲ, ತಾಲೂಕಿನಲ್ಲಿ ಕೆಲಸ ಮಾಡ್ತಕ್ಕಂಥ ಅಧಿಕಾರಿಗಳು ತಗೊಳ್ತಾ ಇಲ್ಲ, C R C B R C ತಗೊಳ್ತಾ ಇಲ್ಲ, ಅಲ್ಲಿನ ಮುಖ್ಯ ಗುರುಗಳು ಕೂಡ ಶಾಲೆಯ ಜವಾಬ್ದಾರಿ ಇಲ್ಲ. ಹೆಂಗಂದ್ರೆ ಕೆಲವು ಒಬ್ಬರು ಶಿಕ್ಷಕರನ್ನು ಬಿಟ್ಟರೆ ಉಳಿದೆಲ್ಲವರು ಏನು ಮಾಡ್ತಾರೆ, ಈಗ ರೈತರ ಹೊಲದಲ್ಲಿ ಹೆಣ್ಣು ಮಕ್ಕಳು ಕಸ ತೆಗಿಲಿಕ್ಕೆ ಹೋಗ್ತಾರಲ್ಲ, ಅವ್ರಿಗೆ ಜವಾಬ್ದಾರಿನೇ ಇಲ್ಲ. ಕುರುಪಿ ಬುತ್ತಿ ತೊಗೊಂಡು ಹೋಗ್ತಾರ, ಕಸ ತೆಗಿತಾರ, ಊಟ ಮಾಡ್ತಾರ, ಮನೆಗೆ ಬಂದ್ಬಿಡ್ತಾರೆ. ಆ ಹೊಲ ಏನಾಗ್ತದ, ಬೆಳೆ ಏನ್ ತಿಂತದ ಗೊತ್ತಿರಲ್ಲ, ಪಾಪ ಹೆಣ್ಮಕ್ಳಿಗೆ ಕೂಲಿ ಹೋಗಿರ್ತಾರೆ. ಅದರಂತೆಯೇ ಸರ್ಕಾರಿ ಶಾಲಾ ಶಿಕ್ಷಕರು ಬಹುತೇಕರು ಆ ಥರ ಮಾಡ್ತಾರೆ ಅನ್ನೋದಕ್ಕೆ ಒಂದು ಜೀವಂತ ಉದಾಹರಣೆಯನ್ನು ನಾನು ಇವತ್ತು ತಮ್ಮೆದುರಿಗೆ ತರಪಡಿಸ್ತೇನೆ. ಕಲಬುರಗಿ ಜಿಲ್ಲೆಯ ಅಫಜಲ್ಪುರ್ ತಾಲೂಕಿನ ಮಣ್ಣೂರು ಗ್ರಾಮದ ಪ್ರೌಢಶಾಲೆ ಪ್ರಾರಂಭವಾಗಿ ಹತ್ತೊಂಬತ್ತು ನೂರ ಅರವತ್ತೆಂಟರಲ್ಲಿ, ಈಗ ಐವತ್ತೆಂಟನೇ ವರ್ಷ ಪ್ರಾರಂಭ ಆಗಿದೆ. ಆ ಶಾಲೆ ಕಟ್ಟಡ ಆವಾಗಲೇ ಆಗಿದ್ದು, ಆ ಕಟ್ಟಡಕ್ಕೇನು ಧಕ್ಕೆಯಾಗಿಲ್ಲ. ಅಧಿಕಾರಿಗಳು, ಇಲ್ಲಿನ ಜನಪ್ರತಿನಿಧಿಗಳಿದ್ದಾರಲ್ಲ, ಇವರು ಸ್ವತಃ ಭೇಟಿ ನೀಡಿ ಅದಕ್ಕಿರ್ತಕ್ಕಂಥ ಆರ್ ಸಿ ಸಿ ಛತ್ತನ್ನು ತೆಗೆದು ಹಾಕಿದ್ರೆ ಉತ್ತಮವಾಗಿರ್ತಕ್ಕಂಥ ಬಿಲ್ಡಿಂಗು, ಅಂಥ ಬಿಲ್ಡಿಂಗ್ ಇನ್ ಮುಂದೆಂದೂ ಕಟ್ಲಿಕ್ಕೆ ಸಾಧ್ಯ ಆಗಲ್ಲ. ಅದನ್ನು ಬಿಡಿ, ಅದು ಸೋರ್ತಾ ಇದೆ, ಅದನ್ನು ಬಿಟ್ಟು ಆ ಶಾಲೆಯ ಹಿಂದುಗಡೆ K K R D B ಇನ್ನಿತರ ಎಲ್ಲ ಹೆಡ್ಗಳಲ್ಲಿ ಹತ್ತೊಂಬ ಹತ್ ಎರಡು ಸಾವಿರದ ಹತ್ತೊಂಬತ್ತರಿಂದ ಪ್ರಾರಂಭವಾಗಿ ಎರಡು ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡರವರೆಗೆ ಮುಗಿಸ್ತಕ್ಕಂಥ ಕಟ್ಟಡಗಳು ಇವತ್ತು ನೀವು ನೋಡಿದ್ರೆ ಭಯಾನಕ ಅನ್ನಿಸ್ತದೆ. ನಾವು ನಿಮಗೆ ದೃಶ್ಯಾವಳಿಗಳಲ್ಲಿ ತೋರಿಸ್ತೀವಿ. ಏನಂದ್ರೆ ಎಲ್ಲ ಫ್ಲೋರಿಂಗ್ ಕಿತ್ತು ಹಾಕಿದ್ದಾರೆ. ಕೇವಲ ನಾಲ್ಕೈದು ವರ್ಷದಲ್ಲಿ ಆ ಬಣ್ಣ ಸುಣ್ಣ ಎಲ್ಲ ಹೋಗಿ ಬಿಕೋ ಅಂತ ಇದೆ, ಸೂತಕದ ಮನೆಯಂತೆ ಆ ಶಾಲೆ ಕಾಣ್ತಾ ಇದೆ. ಶಾಲೆ ಎಂದರೆ ಅದು ಜೀವಂತ ದೇವರ ಗುಡಿ ಅಂತ ಹೇಳಿದ್ದಾರೆ. ಅದನ್ನ ಸ್ಮಶಾನದಲ್ಲಿರ್ತಕ್ಕಂಥ ಒಂದು ಬಿಲ್ಡಿಂಗ್ ಮಾಡ್ದಂಗೆ ಮಾಡಿರಲ್ರಿ. ಫ್ಲೋರಿಂಗ್ ಇದೆ, ಮೇ ತಿಂಗಳಲ್ಲಿ ಕಿತ್ತು ಹಾಕಿದ್ದಾರೆ. ಮಕ್ಕಳು ಮರಳಲ್ಲಿ ತಿರುಗಾಡ್ತವೆ, ಮಕ್ಕಳಿಗೆ ಕೇಳೋರು ಯಾರೂ ಇಲ್ಲ ಅಲ್ಲಿ. ಅಲ್ಲಿ ಎಸ್ ಡಿ ಎಂ ಸಿ ಏನ್ ಮಾಡ್ತದೋ, ಆ ತಾಲೂಕಿನ ಶಾಸಕರು ಏನ್ ಮಾಡ್ತಾರೋ, ಮತ್ತು ಶಿಕ್ಷಣ ಇಲಾಖೆಯ ಅಧಿಕಾರಿಗಳು ಏನ್ ಮಾಡ್ತಾರೋ ನನ್ಗೆ ಗೊತ್ತೇ ಇಲ್ಲ. ನಿಮ್ಗೆ ದೃಶ್ಯಾವಳಿಗಳ ತೋರಿಸ್ತೀನಿ. ನಾಚಿಕೆ ಆಗ್ಬೇಕು, ಯಾರ್ಯಾರಿಗೆ ನಾಚಿಕೆ ಆಗ್ಬೇಕು ಅದು ಜನನೇ ಹೇಳ್ಬೇಕು. ಈಗ ಇನ್ನೊಂದು ಏನಾಗಿದೆ, ಶಿಕ್ಷಕರು ಯಾಕೆ ಮೈ ಮ್ಯಾಗ ತಗೊಳ್ಳಲ್ಲ ಅಂದ್ರೆ ಅವ್ರ ಮಕ್ಕಳಲ್ಲಿ ಓದೋದೇ ಇಲ್ಲ. ಅವರು ಕಾನ್ವೆಂಟೋ ಪ್ರೈವೇಟ್ ಒಳ್ಳೆ ಸ್ಕೂಲಲ್ಲೇ ಓದ್ತಾರೆ. ಇಲ್ಲಿ ಬಡವರ ಮಕ್ಕಳು, ನಿರ್ಗತಿಕರ ಮಕ್ಕಳು, ಗರೀಬರ ಮಕ್ಕಳು ಬರ್ತಾರೆ. ಯಾರು ಕೇಳಬೇಕು?
ಹೀಗಾಗಿ ಇವತ್ತು ನಾನು ಕೇಳಿದೆ, ಆ ಶಾಲೆಗೆ ಭೇಟಿ ನೀಡಿದ ಮುಖ್ಯ ಗುರುಗಳಿಗೆ ಕೇಳಿದೆ, ಹ್ಯಾಂಡ್ ಓವರ್ ಮಾಡಿರ್ತಕ್ಕಂಥ ಸರ್ಟಿಫಿಕೇಟ್ ಏನಾದರೂ ಇದೆ ಲಭ್ಯ ಕೊಡಿ ಅಂತ. ಕೇವಲ ನಾಲ್ಕೈದು ವರ್ಷದಲ್ಲೇ ಹ್ಯಾಂಡ್ ಓವರ್ ಮಾಡಿಕೊಂಡಿರ್ತಕ್ಕಂಥ ಬಿಲ್ಡಿಂಗ್ದ ದಾಖಲಾತಿಗಳು ಕೊಡೋದಕ್ಕೆ ಅವರು ವಿಫಲರಾದರು. ವಾಟ್ಸಾಪ್ ಕಳಿಸ್ತೀನಿ ಅಂತ ಹೇಳಿದ್ರು, ಅದು ಕೂಡ ಕಳಿಸ್ಲಿಲ್ಲ ಅಂದರೆ ಎಲ್ಲಿಗೆ ಬಂದಿದ್ದೀರಿ? ಅದು ಯಾರ ಹಣ? ಇಡೀ ಕರ್ನಾಟಕ ರಾಜ್ಯದ ಜನತೆಯ ಟ್ಯಾಕ್ಸ್ ಹಣದಲ್ಲಿ ಇವೆಲ್ಲ ನಡೀತಾ ಇವೆ. ಅದು ನಂದಲ್ಲ, ಇದು ನಿಂದಲ್ಲ ಅಂತಕ್ಕಂಥ ವಿಚಾರ ಇಲ್ಲಿಲ್ಲ. ಆದ್ದರಿಂದ ಶಿಕ್ಷಣ ಸಂಸ್ಥೆಗಳನ್ನೇ ಈ ಥರ ಮಾಡಿದಾಗ ಯಾವ ಹೇಳ್ತಾನ್ರಿ ಈ ರಾಜ್ಯ ಉದ್ಧಾರ ಮಾಡ್ತಾರಂತೇಳಿ? ಡಂಬರಾಟ ಆಡ್ತಾ ಇದ್ದಾರೆ ರಾಜಕಾರಣಿಗಳು. ನಾನು ಅದು ಮಾಡಿದೆ, ನೀನು ಇದು ಮಾಡಿದೆ, ಅಲ್ಲಿ ಕುಣದೆ, ಇಲ್ಲಿ ನಕ್ಕೆ, ಅಲ್ಲಿ ಆಡದೆ, ಇದು ಎಂಥ ಹಲ್ಕಟ್ ರಾಜಕಾರಣಿ ಅಂತ ಜನ ಖಾರವಾಗಿ ನುಡಿತಾ ಇದ್ದಾರೆ. ಅದಕ್ಕೆ ದಯವಿಟ್ಟು ಈ ಕಲಬುರಗಿ ಜಿಲ್ಲೆಯಲ್ಲಿ ಜಿಲ್ಲಾಡಳಿತ ಜೀವಂತವಾಗಿದ್ದರೆ, ಇಲ್ಲಿಯ ಜನಪ್ರತಿನಿಧಿಗಳು ಒಳ್ಳೆಯ ಕೆಲಸ ಮಾಡ್ತಾ ಇದ್ದಾರೆ, ಅಫಜಲ್ಪುರ್ ಶಾಸಕರು ಖಡಕ್ಕಾಗಿ ಏನಾದರೂ ಕಾರ್ಯನಿರ್ವಹಿಸ್ತಿದ್ದರೆ ಮಣ್ಣೂರಿನ ಹೈಸ್ಕೂಲ್ನಲ್ಲಿ ಇರ್ತಕ್ಕಂಥ ಹೊಸ ಕಟ್ಟಡಕ್ಕೆ ಭೇಟಿ ನೀಡಿ ಅದನ್ನು ಸುಧಾರಿಸಬೇಕು. ಯಾರು ತಪ್ಪು ಮಾಡಿದ್ದಾರೆ ಅವರ ವಿರುದ್ಧ ನಿರ್ದಾಕ್ಷಿಣ್ಯ ಕ್ರಮ ಕೈಗೊಂಡಾಗ ಮಾತ್ರ ನಮ್ಮ ಮಕ್ಕಳಿಗೆ, ಬಡವರ ಮಕ್ಕಳಿಗೆ ಒಳ್ಳೆಯ ವಿದ್ಯೆ ಸಿಗ್ತದೆ ಅಂತಕ್ಕಂಥ ಮಾತನ್ನ ನಾನು ಈ ಮುಖಾಂತರ ಹೇಳ್ತೇನೆ.